ಸಂವಿಧಾನ ದಿನವನ್ನ ಕಾಂಗ್ರೆಸ್ನವರು ಆಚರಣೆ ಮಾಡಲು ಯೋಗ್ಯರಲ್ಲ ಎಂದು ಕೋಲಾರದ ಮಾಜಿ ಸಂಸದ ಮುನಿಸ್ವಾಮಿ ಟಾಂಗ್ ಕೊಟ್ಟಿದ್ದಾರೆ. ಸಂವಿಧಾನದ ಪ್ರತಿಯನ್ನ ಜೇಬಲ್ಲಿಟ್ಟುಕೊಂಡು ಪಾರ್ಲಿಮೆಂಟ್ನಲ್ಲಿ ಸಂವಿಧಾನ ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಸೋಲಲ್ಲಿ ಸೆಂಚುರಿ ಬಾರಿಸಿದ್ದಾರೆ ಎಂದು ಕಾಂಗ್ರೆಸ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಕಾಂಗ್ರೆಸ್ನವರು ಅಂಬೇಡ್ಕರ್ ಅವರಿಗೆ ಮೋಸ ಮಾಡಿದ್ದಾರೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಮಾತನಾಡಿದ್ದಾರೆ.
ಸಂವಿಧಾನ ಪ್ರತಿಯನ್ನ ಇಟ್ಕೊಂಡು ಜೋಪಲ್ಲಿ ಇಟ್ಕೊಂಡು ಎಲ್ಲ ಕಡೆನೂ ಪಾರ್ಲಿಮೆಂಟಲ್ಲಿ ಇನ್ನೊಂದು ಮತ್ತೊಂದು ಕಡೆ ಈ ನಮ್ಮ ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಸೋಲಲ್ಲಿ ಸೆಂಚುರಿಯನ್ನು ಬಾರಿಸಂತ ರಾಹುಲ್ ಗಾಂಧಿಯವರು ಯಾವಾಗಲೂ ಸಂವಿಧಾನ ಸಂವಿಧಾನ ಅಂತ ಹೇಳ್ತಾ ಇರ್ತಾರೆ. ಅವ್ರ ತಾತಯಿಂದ ಹಿಡಿದು ಅವ್ರ ಅಜ್ಜಿಯಿಂದ ಹಿಡಿದು ಅವ್ರ ತನ್ ಎಲ್ಲರೂ ಯಾರ್ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೋಸ ಮಾಡಿದ್ರು ಅಂತೇಳಿ ಅವ್ರು ತಿಳ್ಕೊಳಕ್ಕೆ ಹೇಳಿ. ಇಲ್ಲಾಂದ್ರೆ ನಮ್ಮ ರಾಜ್ಯದಲ್ಲಿ, ಇಲ್ಲಾಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ವಿಚಾರವಂತರ ಹತ್ರ, ವಿಷಯ ತಿಳಿದಿರೋರ ಹತ್ರ ಕಾಂಗ್ರೆಸ್ಸು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳೋಕ್ಕೆ ಯೋಗ್ಯತೆ ಇದೆಯಾ ಅವ್ರಿಗೆ ಅಂತ ಹೇಳ್ಬಿಟ್ಟು ಹೇಳಿ ತಿಳ್ಕೊಳಕ್ಕೆ ಹೇಳಿ. ಇವತ್ತು ವೋಟ್ ಬ್ಯಾಂಕ್ಗೋಸ್ಕರ ಅದು ಇದು ಮಾಡ್ತಾರೆ. ಇವತ್ತು ನಮ್ಮಲ್ಲಿ ನಮ್ಮ ಪಕ್ಷದಲ್ಲಿ ಸಂವಿಧಾನ ವಿರುದ್ಧವಾಗಿ ಮಾತಾಡಿದ್ರು ಅಂತ ಹೇಳಿ ಅವ್ರಿಗೆ ನಾವು ಟಿಕೆಟೇ ಕೊಟ್ಟಿಲ್ಲ, ಮಂತ್ರಿ ಆಗಿದ್ದಂಥವ್ರನ್ನ ಉಚ್ಚಾಟನೆ ಮಾಡಿದ್ದೀರಿ. ಇವರು ಸಂವಿಧಾನ ವಿರುದ್ಧವಾಗಿ ಸುಮಾರು ಜನ ಮಾತಾಡ್ತಾನೆ ಇರ್ತಾರೆ. ರಾಜೀವ್ ಗಾಂಧಿ ಅವರು ಮಾತಾಡಿದ್ರು, ಬೇರೆ ಬೇರೆ ಜನನು ಈಗ್ಲೂ ಮಾತಾಡ್ತಾನೆ ಇರ್ತಾರೆ. ಅವ್ರನ್ನೇನ್ ಮಾಡಿದ್ದಾರೆ ಇವರು? ರಮೇಶ್ ಕುಮಾರ್ ಅವರೇ ಹೇಳಿದ್ರು, ಮಾಜಿ ಸ್ಪೀಕರ್ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀವು ಮೋಸ ಮಾಡಿದ್ರಿ ಅಂತೇಳಿ. ಅದಕ್ಕಿಂತ ಉದಾಹರಣೆ ಏನು ಹೆಚ್ಚು ಬೇಕಾಗಿಲ್ಲ. ಅದಕ್ಕೋಸ್ಕರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಸಮರ್ಪಣೆ ದಿನ ಏನಿದೆ ಅದನ್ನ ನಾವು ಅವ್ರ ಗೌರವ ಕೊಡೋದ್ರೊಂದಿಗೆ ಮೊದಲಿಂದನೂ ನಡ್ಸ್ಕೊಂಬರ್ತಾ ಇದ್ರಿ. ಈ ಬಾರಿನೂ ನಾವು ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಎಲ್ಲ ಮಂಡಲಗಳಲ್ಲೂ ನಾವು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಅದ್ಧೂರಿಯಾಗಿ ಮಾಡ್ತಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳೇನಿದೆ, ಅವರ ಆಸೆ ಏನಿತ್ತು ಅದನ್ನು ಈಡೇರಿಸೋಂಥ ನಿಟ್ಟಿನಲ್ಲಿ ಒ ಬಿ ಸಿ ಕಮಿಷನ್ ಇರ್ಬೋದು, ಮಹಿಳೆಯರಿಗೆ ಮತದಾನದ ಹಕ್ಕಿರ್ಬೋದು, ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಇರ್ಬೋದು, ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆಯೋದಿರ್ಬೋದು, ಇದನ್ನೆಲ್ಲ ಜಾರಿಗೆ ಬಂದಿರತಕ್ಕಂಥದ್ದು ನರೇಂದ್ರ ಮೋದಿಜಿಯವರ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಹಂಗಾಗಿ ನಾವೆಲ್ಲ ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತ ಸರ್ಕಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಏನು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ನಾವು ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮನಸ್ಸಿಂದ ನಾವು ಅವ್ರನ್ನ ಒಪ್ಕೊಂಡಿದ್ದೀರಿ. ಆದರೆ ಇವ್ರ ಬಾಯಲ್ಲಿ ಮಾತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ತಾರೆ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೋಸ ಮಾಡಿ S C P T S ಪಿಗೆ ಹಣ ಬಿಡುಗಡೆ ಮಾಡಿದ್ದಂಥ ಸುಮಾರು ನಲವತ್ತೊಂದು ಸಾವಿರ ಕೋಟಿ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅನ್ಯಾಯ ಮಾಡಿ ನಮ್ಮದೇ ಸಂಘದ ಕೆಲವ್ರಿಗೆ, ಕೆಲವರು ಒಳ್ಳೆಯವರು ಇದ್ದಾರೆ, ಅವ್ರಿಗೂ ಇದರಲ್ಲಿ ಸಣ್ಣ ಪುಟ್ಟ ದುಡ್ಡನ್ನು ಕೊಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ಮೋಸ ಮಾಡೋಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದ್ರ ಬಗ್ಗೆ ಬರ್ನಿಂಗ್ ಹೌಸ್ ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇದ್ರು, ಹೋದ್ರೆ ನೀವು ಸುಟ್ಟು ಭಸ್ಮ ಆಗ್ತೀರಿ ಅಂತೇಳಿ. ಡಾಕ್ಟರ್ ಸಂವಿಧಾನ ಈ ದೇಶಕ್ಕೆ ಪ್ರ ಪ್ರಪಂಚದಲ್ಲೇ ಅತಿ ಉತ್ತಮವಾದಂತಹ ಪ್ರಜಾಪ್ರಭು ಸಂವಿಧಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನೇ ಬಿಟ್ಟಿಲ್ಲ ಇವರು, ಅವ್ರಿಗೆ ಮೋಸ ಮಾಡಿದರು. ಇನ್ನು ನೀವು ಆ ಪಾರ್ಟಿಯಲ್ಲಿರ್ತಕ್ಕಂಥ ಸಚಿವರುಗಳಾಗಲಿ, ಶಾಸಕರಾಗಲಿ, ಮುಖಂಡರುಗಳಾಗಲಿ, ಕೆಲವು ಸಂಘದ ಅಧ್ಯಕ್ಷಗಳಾಗಲಿ, ನಿಮ್ಮ ಒಂದು ಫೈಲು ಸೈನ್ ಹಾಕ್ಸ್ಕೊಳ್ಳೋದಕ್ಕೋಸ್ಕರ ಅಲ್ಲಿ ಇರ್ಬೇಡ್ರಿ. ಜನಾಂಗಕ್ಕೆ ಒಳ್ಳೇದು ಮಾಡೋಂಥ ನಿಟ್ಟಿನಲ್ಲಿ ನೀವು ಸಂವಿಧಾನದ ಆಶಯಗಳಿಗೆ ಬದ್ಧವಾಗಿ ನೀವು ಕೆಲಸ ಮಾಡಬೇಕು. ಅದಕ್ಕೋಸ್ಕರ ಎಲ್ಲರನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಈ ದೇಶದ ನೂರ ನಲವತ್ತು ಕೋಟಿ ಜನಕ್ಕೂ. ಅದಕ್ಕೆ ಎಲ್ಲ ಮೋರ್ಚಾಗಳವರು ಎಲ್ಲರೂ ಒಟ್ಟಿಗೆ ಸೇರಿ ನಾವು ಒಗ್ಗಟ್ಟಾಗಿ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನು ಆಚರಿಸಬೇಕು ಅಂತೇಳಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ರಿ. ನಾಳೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರು ಚಿಕ್ಕಬಳ್ಳಾಪುರಕ್ಕೆ ಬರೋರಿದ್ದಾರೆ. ಅದರಲ್ಲಿ ನಮ್ಮ ಸುಧಾಕರ್ ಅಣ್ಣವರು ಇರ್ಬೋದು, ನಮ್ಮ ಸಿಕಲ್ ರಾಮಚಂದ್ರಗೌಡರು, ವೇಣುಗೋಪಾಲ್ ಅವರು, ಎಲ್ಲ ನಮ್ಮ ಮುನ್ರಾಜಣ್ಣವರು, ಬಾಗೇಪಲ್ಲಿ ಮುನ್ರಾಜಣ್ಣವರು, ನಮ್ಮ ಕೇಶವ ಪ್ರಸಾದ್ ಅಣ್ಣವರು, ಸುಧಾಕರ್ ಅಣ್ಣವರು, ತಂದೆಯವರು, ಎಲ್ಲ ಪಕ್ಷದ ಹಿರಿಯರು, ನಮ್ಮ ಮೂಡಿ ಮಂಜುನಾಥ್ ಇರ್ಬೋದು, ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ. ಅದಕ್ಕೆ ಎಲ್ಲರೂ ಬಂದು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ.